ನಮಸ್ತೆ, ನಾನು ನಿಮಗೆ ಒಂದು ಸಹಾಯ ಮಾಡಬೇಕು ಅಂತ ನಾನು ಕೇಳಿದೆ. ಏನದು ಅಂತ ವಿನ್ನಿ ಕೇಳಿದ್ಲು. ನೀನು ಮತ್ತೆ ಕೆಲಸಕ್ಕೆ ಸೇರಬೇಕು, ನನ್ನಿಂದ ತಾನೇ ಕೆಲಸ ಬಿಟ್ಟೆ ಅಂತ ನಾನು ನಾಚಿಕೆಯಿಂದ ಹೇಳಿದೆ. ಏ ಹಾಗೇನಿಲ್ಲ, ನೀನು ಹಾಗೆ ಅಂದ್ಕೊಳ್ಬೇಡ. ನಾನು ಕೆಲಸ ಮಾಡಿ 2 ವರ್ಷ ಆಗಿತ್ತು, ನನಗೆ ಬೇಜಾರಾಗಿತ್ತು, ಮನೆಯಲ್ಲಿ ಬೋರ್ ಆಗ್ತಿದ್ರೆ ಕೆಲಸಕ್ಕೆ ಸೇರಿಕೊಳ್ಳು ಅಂತ ವಂಶಿ ಹೇಳಿದ್ದ, ಆದರೆ ನನಗಿಷ್ಟ ಇಲ್ಲ ಅಂತ ಹೇಳಿದ್ಲು. ಶ್ರೀ, ನಾನು ನಿನಗೆ ಒಂದು ವಿಷಯ ಹೇಳಬೇಕು ಅಂದ್ಲು ವಿನ್ನಿ ನಿಧಾನವಾಗಿ. ಏನದು ಅಂತ ನಾನು ವಿನ್ನಿಯ ಮುಖ ನೋಡಿದೆ. ಅವಳ ಕಣ್ಣುಗಳು ನಾಚಿಕೆಯಿಂದ ಬೇರೆ ಕಡೆ ನೋಡಿದಾಗ ಅನ್ನಿಸ್ತು. ಹೇಳು ಹೇಳು, ಏನದು ವಿಷಯ ಅಂತ ನನ್ನ ಕುತೂಹಲ ಹೆಚ್ಚಾಯಿತು. ನನಗೆ 3ನೇ ತಿಂಗಳು ಅಂತ ವಿನ್ನಿ ಹೇಳಿದ್ಲು. ಅದು ಕೇಳಿ ನಾನು ದಿಢೀರ್ನೆ ಎದ್ದು ಕುಳಿತೆ. ನಿಜಾನಾ ಅಂತ ನಾನು ತುಂಬಾ ಖುಷಿಯಿಂದ ಕೇಳಿದೆ. ಹೌದು ಅನ್ನೋ ಹಾಗೆ ವಿನ್ನಿ ನಗ್ತಾ ತಲೆ ಅಲ್ಲಾಡಿಸಿದ್ಲು. ಕಂಗ್ರಾಟ್ಸ್ ಅಂತ ಹೇಳಿ ಅವಳನ್ನು ಅಪ್ಕೊಂಡೆ. ವಿನ್ನಿ thanks ಅಂತ ಹೇಳಿ ನಕ್ಕಳು. ತಕ್ಷಣವೇ ನಾನು ಅಡುಗೆ ಮನೆಗೆ ಓಡೋಗಿ ಒಂದು ಸಿಹಿ ತಗೊಂಡು ಬಂದೆ. ವಿನ್ನಿ ಬಾಯಿಗೆ ಸಿಹಿ ತಿನ್ನಿಸ್ದೆ. ವಿನ್ನಿ, ನೀನು ಈ ವಿಷಯ ಮೊದಲೇ ಯಾಕೆ ಹೇಳಲಿಲ್ಲ? ಅನಾವಶ್ಯಕವಾಗಿ ನನಗೋಸ್ಕರ ಜರ್ನಿ ಮಾಡಿ ಬಂದೆ ಅಂತ ನಾನು ಸ್ವಲ್ಪ ಬೇಜಾರು ಮಾಡಿಕೊಂಡು ಹೇಳಿದೆ. ಏನಾಗಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ವಿನ್ನಿ ಮತ್ತೆ ನಗ್ತಾ ಹೇಳಿದ್ಲು. ವಿನ್ನಿ, ನೀನು ನನಗೋಸ್ಕರ ವಂಶಿ ಜೊತೆ ಜಗಳ ಮಾಡ್ಕೊಳ್ಬೇಡ. ಈಗ ನಾನು ತುಂಬ ಖುಷಿಯಾಗಿದ್ದೀನಿ ಅಲ್ವಾ? ನೀನು ಹೇಗಿರ್ತೀಯೋ ಏನೋ ಅಂತ ನನಗೊಂದು ಸಲ ಅನಿಸುತ್ತೆ. ನೀವಿಬ್ಬರು ದೂರ ಆಗೋದು ನನಗಿಷ್ಟ ಇಲ್ಲ ಅಂತ ಅವಳ ಕೈ ಹಿಡಿದು ಹೇಳಿದೆ. ನಾನು ಹೇಳಿದ್ನಲ್ಲ ನನಗೆ ಕೋಪ ಕಡಿಮೆಯಾಗಿದೆ ಅಂತ. ವಂಶಿ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ. ನನಗೆ ವಂಶಿ ಅಂದರೆ ತುಂಬ ಇಷ್ಟ. ಆ ವಿಷಯ ಕೂಡ ಹೇಳಿದ್ನಲ್ಲ. ನಿಜ ಹೇಳಬೇಕಂದ್ರೆ ಮದುವೆ ನೋಡೋಕೆ ಬಂದ ನಂತರ ನಾನೇ ವಂಶಿ ಹತ್ರ ಹೋಗಿ ಮದುವೆ ಮಾಡಿಕೊಂಡೆ ಅಂತ ವಿನಿ ನಕ್ಕಳು. ನೀನು ಖುಷಿಯಾಗಿದ್ದರೆ ಸಾಕು, ನೀನು ನನ್ನ ಜೊತೆ ಇದ್ದರೆ ನಮ್ಮ ಅಮ್ಮನ ಥರ ಅನಿಸುತ್ತೆ ಗೊತ್ತಾ ಅಂತ ಅವಳ ಕೈಗಳನ್ನ ಹಿಡಿದು ನಾನು ಹೇಳಿದೆ. ಆ ಮಾತಿಗೆ ಅವಳು ನಗ್ತಾ ನೋಡಿದ್ಲು. ನೀನು ವಂಶಿಗೆ ಬರೋದಕ್ಕೆ ಹೇಳು, ಸ್ಕೂಟಿಯಲ್ಲಿ ಹೇಗೆ ಬಂದೆ? ಅಯ್ಯಯ್ಯೋ, ಇಷ್ಟು ಹೊತ್ತು ಕೂತಿದ್ಯಾ, ಮೊದಲು ನೀನು ರೆಸ್ಟ್ ಮಾಡು ಅಂತ ನಾನು ಅವಸರ ಮಾಡಿದೆ. ಅಬ್ಬಾ, ಏನೂ ಆಗಲ್ಲ ಬಿಡು, ನೀನೇ ಹೊಸದಾಗಿ ಮದುವೆಯಾಗಿದ್ದೀಯಾ ಅಲ್ವಾ, ಅದಕ್ಕೆ ನಿನ್ನ ಕರೀಲಿಲ್ಲ, ನಾನೇ ಬಂದೆ. ಈ ವಿಷಯ ನಿನಗೆ ಫೋನಲ್ಲಿ ಹೇಳೋದಕ್ಕಿಂತ ನೇರವಾಗಿ ಹೇಳಿದರೆ ಚೆನ್ನಾಗಿರುತ್ತೆ ಅನ್ನಿಸ್ತು. 2 ವರ್ಷದಿಂದ ನಾವು ಕಾಯ್ತಿದ್ದೀವಿ. ಕೆಲವೊಮ್ಮೆ ನನಗೆ ಭಯ ಆಗ್ತಿತ್ತು, ನಮಗೆ ಮಕ್ಕಳು ಹುಟ್ಟೋದಿಲ್ಲ ಅನಿಸಿತ್ತು. ಈಗ ತುಂಬ ಖುಷಿಯಾಗಿದೆ ಶ್ರೀ ಅಂತ ವಿನ್ನಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ಳು. ಬಹುಶಃ ಅದು ಖುಷಿಯ ಕಣ್ಣೀರಿರ್ಬೋದು. ನನಗೂ ಮಕ್ಕಳು ಬೇಕು ಅನ್ನೋ ಆಲೋಚನೆ ಶುರುವಾಯಿತು. ನಮ್ಮ ದೂರ್ವಾಸ್ ಮುನಿಗೆ ಯಾರು ಇಷ್ಟ, ಹೆಣ್ಮಗುವೋ ಅಥವಾ ಮಗನೋ? ನನ್ನ ಆಲೋಚನೆಗಳಿಗೆ ನಾನೇ ನಕ್ಕೊಂಡೆ. ಅಜ್ಜಿ ಹೇಳಿದ ವಿಷಯಗಳ ಬಗ್ಗೆ ವಿನ್ನಿ ಹತ್ರ ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ಹೇಳಿಲ್ಲ. ಬಲವಂತವಾಗಿ ವಂಶಿಗೆ ಫೋನ್ ಮಾಡಿಸ್ದೆ. ಅವನು ಬಂದ, ಆದರೆ ಮನೆಯೊಳಗೆ ಬರಲಿಲ್ಲ. ನಾನು ವಿನ್ನಿಯನ್ನು ಹೊರಗೆ ಹೋಗಿಬಿಟ್ಟು ಬಂದೆ. ಸ್ಕೂಟಿಯನ್ನು ಅವರ ಡ್ರೈವರ್ ತೆಗೆದುಕೊಂಡು ಹೋದ. ಅವರಿಬ್ಬರು ಕಾರ್ನಲ್ಲಿ ಹೊರಟು ಹೋದರು. ಅವ್ರು ಹೋದ ಅರ್ಧ ಗಂಟೆ ನಂತರ ಅಗಸ್ತ್ಯ ಬಂದ. ಬಂದ ತಕ್ಷಣ ಫ್ರೆಶ್ ಆದ. ಕಾಫಿ ಕುಡಿತೀಯಾ ಅಂತ ನಾನು ಕೇಳಿದೆ. ಬೇಡ, ಲೇಟಾಗಿ ಲಂಚ್ ಮಾಡಿದೆ, ಕುಡಿಯೋಕೆ ಇಷ್ಟ ಇಲ್ಲ ಅಂತ ಸ್ವಲ್ಪ ದೂರದಲ್ಲಿ ನಿಂತು ಕೇಳ್ತಿದ್ದ ನನ್ನನ್ನು ಹತ್ತಿರಕ್ಕೆ ಎಳೆದುಕೊಂಡ. ನಿನ್ನನ್ನು ತುಂಬ ಮಿಸ್ ಮಾಡಿಕೊಂಡೆ ಅಂತ ನಾನು ಹೇಳಿದೆ. ಆಹಾ ಅಂದ. ಹೇಳೋಕೆ ಮರ್ತೋದೆ, ವಿನ್ನಿ ಬಂದು ಇಲ್ಲಿವರೆಗೆ ಇದ್ಲು. ಅವಳು ಗರ್ಭಿಣಿ ಗೊತ್ತಾ ಅಂತ ನಾನು ತುಂಬ ಎಕ್ಸೈಟಾಗಿ ಹೇಳಿದೆ. ಆಗಾಗಲೇ ಹೇಳ್ಬಿಟ್ಟಿದ್ದೆ, ನಂತರ ನೆನಪಾಯಿತು. ಅವನ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಅವನ ಸ್ನೇಹಿತನಿಗೆ ಮಗು ಆಗ್ತಿದೆ ಅಂದರೆ ಅವನಿಗೆ ಒಳಗೊಳಗೆ ಖುಷಿಯಾಗಿರುತ್ತೆ ಅಲ್ವಾ? ಅವನು ಸೋಫಾದಲ್ಲಿ ಹಿಂದಕ್ಕೆ ಒರಗ್ದ, ಹಾಗೆ ಮಲಗ್ದ. ನಾನು ಗಾಜಿನ ಬಾಗಿಲಿನ ಪರದೆಗಳನ್ನ ಹಾಕಿ ಅವನ ಮೇಲೆ ಆರಾಮಾಗಿ ಮಲಗಿದೆ. ನನ್ನ ಸುತ್ತ ಅವನ ಕೈಗಳಿತ್ತು. ನಾನು ನನ್ನ ಎರಡೂ ಕೈಗಳನ್ನು ಅವನ ಎದೆ ಮೇಲೆ ಇಟ್ಟು ಗಲ್ಲ ಇರಿಸಿ ಅವನನ್ನೇ ನೋಡ್ತಾ ಇದ್ದೆ. ವಂಶಿ ಬಗ್ಗೆ ಹೇಳಿದಾಗ ಅವನು ಸ್ವಲ್ಪ ಡಿಸ್ಟರ್ಬ್ ಆದಾಗ ಅನ್ನಿಸ್ತು. ನನಗೋಸ್ಕರ ಬೇಗ ಬಂದ್ಯಾ ಅಂತ ನಾನು ಕೇಳಿದೆ. ಬರಬೇಕು ಅಂತ ಅನ್ನಿಸ್ತು, ನನಗೋಸ್ಕರ ಬಂದೆ ಅಂತ ಹೇಳ್ದ. ಅವನ ಗಲ್ಲವನ್ನು ನಾನು ಕಚ್ಚಿದೆ. ಮೊಲದಾಗ ಅಥವಾ ಇಲಿ ಹಾಗೆ ಹುಟ್ಟಬೇಕಿತ್ತು ಅಂತ ಅವನ ಗಲ್ಲವನ್ನು ನೇವರಿಸಿಕೊಳ್ಳುತ್ತಾ ಹೇಳ್ದ. ನೋವಾಯ್ತಾ ಅಂತ ಮುಗ್ಧವಾಗಿ ಕೇಳ್ತಾ ಅವನ ಗಲ್ಲವನ್ನು ನೇವರಿಸಿ ಚಿಕ್ಕದಾಗಿ ಮುತ್ಕೊಟ್ಟೆ. ನೀನು ಡ್ರಾಮಾ ಕ್ವೀನ್ ಆಗ್ತಿದೀಯಾ ಅಂತ ನನ್ನ ಮುಖದ ಮೇಲೆ ಬೀಳ್ತಿದ್ದ ಕೂದಲನ್ನು ಹಿಂದಕ್ಕೆ ತಳ್ಳುತ್ತಾ ಹೇಳ್ದ. ಸರಿ ಬಿಡು ಅಂದ. ನನಗೆ ಮನೆಯಲ್ಲಿ ತುಂಬ ಬೋರಾಗ್ತಿದೆ ಅಂತ ನಾನು ಹೇಳಿದೆ. ನಾನು ಬಂದಿದ್ದಲ್ಲ ಅಂತ ಅವನು, ನೀನು ದಿನ ಇರೋದಿಲ್ಲ ಅಲ್ವಾ ಅಂತ ನಾನು ತಕ್ಷಣವೇ ಹೇಳಿದೆ. ಈಗ ನನಗೆ ಮಾತನಾಡುವ ಮೂಡಿಲ್ಲ ಅಂತ ಹೇಳ್ತಾ ನನ್ನ ಸೋಫಾ ಮೇಲೆ ಮಲಗಿಸಿ ನನ್ನ ಮೇಲೆ ಬಂದ. ನಮ್ಮಿಬ್ಬರ ತುಟಿಗಳು ಒಂದಾಗಲು ತುಂಬ ಹತ್ತಿರವಾದವು. ಒಂದೊಂದು ಕ್ಷಣ ದೂರ ಆಗ್ತಾ ಮತ್ತೆ ಹತ್ತಿರ ಆಗ್ತಿದ್ವು. ನನ್ನ ಕತ್ತಿನ ಭಾಗದಲ್ಲಿ ಮುಖ ಇಟ್ಟು ಅವನ ತುಟಿಗಳಿಂದ ಹೊಸ ಹೊಸ ಕವನಗಳನ್ನು ಬರೀತಿದ್ರೆ ನಾನು ಕಣ್ಮುಚ್ಕೊಂಡೆ. ಮತ್ತೊಂದು ಸಲ ನಮ್ಮಿಬ್ಬರ ಪ್ರೇಮದಾಟ ಶುರುವಾಗಿ ಬಹಳ ಸಮಯದ ನಂತರ ಸಮಾಧಾನವಾಯಿತು. ಇದಕ್ಕೋಸ್ಕರ ಬೇಗ ಬಂದ್ಯಾ ಅಂತ ಅವನ ಕೂದಲಲ್ಲಿ ಬೆರಳಾಡಿಸುತ್ತಾ ನಾನು ಕೇಳಿದೆ. ನಿಜ ಹೇಳಲಾ? ಹೇಳು. ಸ್ವಲ್ಪ ದೂರ ಇರೋದು ಕೂಡ ಕಷ್ಟ ಆಗ್ತಿದೆ ಸೆನೋರಿಟಾ ಅಂತ ನನ್ನ ಹೃದಯದ ಮೇಲೆ ತಲೆ ಇಟ್ಟು ಹೇಳ್ದ. ನಾನು ನಕ್ಕಿದೆ. ಆಫೀಸಿಗೆ ಬರ್ತೀಯಾ ಅಂತ ಕೇಳ್ದ.
ಊಹು, ನಾನು ಬರೋಲ್ಲ ಅಂತ ನಾನು ತಕ್ಷಣವೇ ಹೇಳಿದೆ. ನನ್ನ ವಿಚಿತ್ರ ಮಾತಿಗೆ ಅವನು ಕಣ್ಣೆತ್ತಿ ನೋಡ್ದ. ಯಾಕೆ? ಅವನ ಕಣ್ಣಲ್ಲಿ ಅನುಮಾನವನ್ನು ನಾನು ಕಂಡುಹಿಡಿದೆ. ನಾನು ಇನ್ನು ಮುಂದೆ ಆಫೀಸ್ ಹತ್ರ ಕೂಡ ಬರಲ್ಲ ಮದುವೆ ಆದಮೇಲೆ ಯಾಕೆ ಅಂತ ಅನುಮಾನ ಬರದ ಹಾಗೆ ತುಟಿ ತಿರುಗಿಸ್ದೆ. ಹೇಳಿದ್ನಲ್ಲ, ನನಗೆ ಸೆಲ್ಫಿಶ್ನೆಸ್ ಜಾಸ್ತಿ, ಪೊಸೆಸಿವ್ನೆಸ್ ಇನ್ನೂ ಜಾಸ್ತಿ. ಅವನ ಮಾತಿನ ಅರ್ಥ ಏನು ಅಂತ ತಿಳಿದು ನಾನು ಅವನನ್ನು ನೋಡಿ ನಿಧಾನವಾಗಿ ನಕ್ಕಿದೆ. ಅವನ ತುಟಿಗಳ ಮೇಲೆ ಚಿಕ್ಕದಾಗಿ ಮುತ್ತು ಕೊಟ್ಟು, ನಾನು ನಿನ್ನ ಕಣ್ಣೆದುರೇ ಇರಬೇಕಾ ಅಂತ ನಗ್ತಾ ಕೇಳಿದೆ. ಆ ಮಾತಿಗೆ ಅವನು ಏನೂ ಹೇಳಲಿಲ್ಲ. ನನಗೆ ಗೊತ್ತು ಅಂತ ಹೇಳಿ ಅವನನ್ನು ಅಪ್ಪಿಕೊಂಡು ಮಲಕ್ಕೊಂಡೆ. ಅಮ್ಮೋ, ನನ್ನ ಈ ಆಲೋಚನೆಯನ್ನು ಕಂಡುಹಿಡಿದರೆ ಸಾಯಿಸಿ ಹೂತು ಬಿಡ್ತಾನೆ ಅಂತ ಅಂದುಕೊಳ್ಳದೆ ಇರಲಾಗಲಿಲ್ಲ. ಆ ನಂತರ ಬೆಳಗ್ಗೆ ನನಗೆ ಎಚ್ಚರ ಆಗಲಿಲ್ಲ. ಗಾಜಿನ ಬಾಗಿಲಿನ ಪರದೆಗಳನ್ನು ಯಾರೋ ತೆಗೆದ ಹಾಗೆ ನನ್ನ ಮುಖದ ಮೇಲೆ ಬೆಳಕು ಬಿತ್ತು. ನಾನು ಕಣ್ಣಿಗೆ ಕೈ ಇಟ್ಟುಕೊಂಡು ಇನ್ನೊಂದು ಕಡೆ ತಿರುಗಿ ಹೊದಿಕೆ ಹಾಕ್ಕೊಂಡೆ. ಸೆನೋರಿಟಾ, ಎದ್ದೇಳು ಅಂತ ಅವನ ಧ್ವನಿ ಕೇಳಿಸ್ತು. ಹ್ಞೂ ಅಂತ ನಾನು ಗೊಣಗಿದೆ. ಆ ನಂತರ ಇನ್ನೇನು ಕೇಳಿಸ್ಲಿಲ್ಲ. ಅಷ್ಟು ಆಳವಾದ ನಿದ್ರೆಗೆ ಜಾರಿಕೊಂಡೆ. ನನ್ನ ಕೆನ್ನೆ ಮೇಲೆ ಅವನ ಮೀಸೆಯ ಗಿಲಿಗಿಲಿ. ಅದನ್ನು ಗಮನಿಸದೆ ನಾನು ಮಲಗಿದ್ದೆ. ಆಗ ನನ್ನ ಕತ್ತಿನ ಭಾಗದಲ್ಲಿ ಅವನ ತಣ್ಣನೆಯ ತುಟಿಗಳ ಸ್ಪರ್ಶವಾಯಿತು. ನನ್ನ ತುಟಿಗಳು ತೆರೆದುಕೊಂಡವು. ಏನು? ನಂಗೆ ತುಂಬ ನಿದ್ದೆ ಬರ್ತಿದೆ, ನೀನು ರಾತ್ರಿ ನನ್ನನ್ನು ಮಲಗೋದಕ್ಕೆ ಬಿಟ್ಟಿದ್ಯಾ ಇಲ್ವಲ್ಲ ಅಂತ ಮುದ್ದು ಮುದ್ದಾಗಿ ಹೇಳಿದೆ. ಆಫ್ಟರ್ನೂನ್ ಮಲಗುವಂತೆ ಎದ್ದೇಳು ಅಂತ ನನ್ನೆರಡು ಕೆನ್ನೆಗಳನ್ನ ಹಿಡಿದು ಮುಖವನ್ನು ತನ್ನ ಕಡೆ ತಿರುಗಿಸ್ಕೊಂಡು ನನ್ನ ಹಣೆ ಮೇಲೆ ಮುತ್ತು ಕೊಟ್ಟ. ನಂಗೆ ತುಂಬ ಆರಾಮ ಅನ್ನಿಸ್ತು. ಅವನ ಕತ್ತಿನ ಸುತ್ತ ಕೈ ಹಾಕ್ಕೊಂಡು good morning my dear husband ಅಂತ ಕಣ್ಣು ಮುಚ್ಚುತ್ತಾ ತೆರೀತಾ ಹೇಳಿದೆ. ಅದಕ್ಕೆ ಉತ್ತರವಾಗಿ ಮತ್ತೊಂದು ಮುತ್ತು ಕೊಟ್ಟ. ಕೈಗಳನ್ನ ಚಾಚಿದೆ ನನ್ನನ್ನು ಎತ್ಕೊ ಅಂತ. ನಾನು ಆಫೀಸ್ಗೆ ಹೋಗ್ತಿದ್ದೇನೆ, ನೀನು ಬೇಗ ಫ್ರೆಶ್ ಆಗಿ ಬಂದರೆ ನಿನ್ನ ಜೊತೆ ತಿಂಡಿ ತಿಂತೀನಿ, ಇಲ್ಲ ಅಂದರೆ ಹೊರಟು ಹೋಗ್ತೀನಿ, ಸಮಯ 9 ಗಂಟೆ ಆಗಿಬಿಟ್ಟಿದೆ ಅಂದ. ನಾನು ಬಂದು ಫ್ರೆಶ್ ಆಗಿ ಬಂದೆ. ಮತ್ತೊಂದು ಅರ್ಧ ಗಂಟೆ ಹೋಯಿತು. ಆಮೇಲೆ ನಾವಿಬ್ಬರು ಕೆಳಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿದ್ವು. ಅವನ ಜೊತೆ ಹೊರಗೆ ಬಂದೆ. ನಾನು ಡ್ಯಾಡಿ ಹತ್ರ ಹೋಗ್ತಿದ್ದೀನಿ, ಆಮೇಲೆ ಸಮಯ ಸಿಕ್ಕರೆ ವಿನ್ನಿ ಹತ್ರವೂ ಹೋಗಿ ಬರ್ತೀನಿ ಅಂತ ನಾನು ಹೇಳಿದೆ. ಓಕೆ, ಹಾಗಾದರೆ ನಾನು ಲೇಟಾಗಿ ಬರಲಾ ಅಂತ ಕಾರ್ ಡೋರ್ ತೆಗೆದು ಒಳಗೆ ಕೂತಾಗ ಕೇಳ್ದ. ಇಲ್ಲ ಇಲ್ಲ, ನಾನು 5 ಗಂಟೆ ಒಳಗಡೆ ವಾಪಸ್ ಬಂದುಬಿಡ್ತೀನಿ, ನೀನು ಲೇಟಾಗಿ ಬಂದರೆ ನಾನು ಸುಮ್ಮನಿರೋದಿಲ್ಲ, ಬೇಗ ಬಾ ಅಂತ ನಾನು ತುಟಿಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡೆ. ಅವನ ತುಟಿಗಳ ಮೇಲೆ ಚಿಕ್ಕ ನಗು. ಅವನ ಕಾರ್ ಮುಂದೆ ಹೋಯಿತು. ನಾನು ಕೆಲವು ಕ್ಷಣ ಹಾಗೆ ನಿಂತುಬಿಟ್ಟೆ.
ಅವನ ಕಾರು ಹೋದ ತಕ್ಷಣವೇ ಕ್ರಿಶ್ ಮತ್ತು ಅನಿಕಾ ಬಂದರು. ಗುಡ್ ಮಾರ್ನಿಂಗ್ ಏಂಜಲ್ ಅಂತ ಕ್ರಿಶ್ ನಗ್ತಾ ಒಳಗೆ ಬಂದ. ಅನಿಕಾ ಕೂಡ ಸ್ವಲ್ಪ ಹೆದರುತ್ತಾ ಬಂದಳು. 3 ಕಾಫಿ ಹೇಳಿ ಮೇಲೆ ಲಿವಿಂಗ್ ಏರಿಯಾದಲ್ಲಿ ಕುಳಿತುವು. ಈಗ ಹೇಳಿ, ಇದ್ದಕ್ಕಿದ್ದ ಹಾಗೆ ಇಲ್ಲಿ ಯಾಕೆ ಬಂದುಬಿಟ್ಟಿದ್ದೀರಾ ಅಂತ ನಾನು ಕಣ್ಣು ಕುಕ್ಕಿಸುತ್ತಾ ಕೇಳಿದೆ. ನನ್ನ ಮಾತಿಗೆ ಅನಿಕಾ ಕೆಮ್ಮು ಬಂತು. ಹೇಯ್, ನಿಧಾನವಾಗಿ ಅಂತ ನಾನು ಹೇಳಿದೆ. ಕೆಲವು ಕ್ಷಣಗಳ ನಂತರ ಅನಿಕಾ ಸಮಾಧಾನವಾದಳು. ಯಾಕಷ್ಟು ಗಾಬರಿ ಆಗಿದೆಯಾ ಅಂತ ನಾನು ಕೇಳಿದೆ. ಇದಕ್ಕೆಲ್ಲ ಕಾರಣ ನಮ್ಮತ್ತೆ ಅಂತ ಹಲ್ಕಡಿಯುತ್ತಾ ಕ್ರಿಶ್ ಹೇಳ್ದ. ಹೌದಾ, ಏನಾಯಿತು ಅಂತ ನಾನು ಕುತೂಹಲದಿಂದ ಕೇಳಿದೆ. ಕ್ರಿಶ್ ಏನೂ ಮಾತಾಡಲಿಲ್ಲ. ಅನಿಕಾ ಭಯದಿಂದ ಕುಳಿತಿದ್ಲು. ಕ್ರಿಶ್ ಹೇಳು, ಏನಾಯಿತು? ನಿಜವಾಗಿಯೂ ನಮ್ಮ ಅತ್ತೆಯನ್ನು ಸಾಯಿಸ್ಬಿಡ್ತೀನಿ ಅಂತ ಕ್ರಿಶ್ ಕೋಪದಿಂದ ಹೇಳ್ದ. ನಾನು ಕಣ್ಣು ಅಗಲಿಸಿ ನೋಡಿದೆ. ಅನಿಕಾ ಭಯದಿಂದ ನೋಡಿದ್ಲು. ಕ್ರಿಶ್, ಇದು ನೀನೇನಾ ಅಂತ ಆಶ್ಚರ್ಯದಿಂದ ಕೇಳಿದೆ. ನಗುತ್ತಾ ಆಡುತ್ತಾ ಇರುವ ನನ್ನಂಥ ಮುಗ್ಧನನ್ನು ಆ್ಯಂಗ್ರಿ ಬರ್ಡ್ ಮಾಡಿಬಿಟ್ಟಿದ್ದಾಳೆ ಅಂತ ಅವನು ಹಲ್ಲು ಕಡಿಯುತ್ತಾ ಹೇಳ್ದ. ಕ್ರಿಶ್ ಅಂತ ಅನಿಕಾ ಬೇಜಾರಿನಿಂದ ಹೇಳಿದ್ಲು. ಉಫ್, ನನಗೇನು ಅರ್ಥ ಆಗ್ತಿಲ್ಲ ಅಂತ ನಾನು ತಲೆ ಮೇಲೆ ಕೈ ಇಟ್ಕೊಂಡೆ. ಕ್ರಿಶ್ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುತ್ತಾ ಕುಳಿತಿದ್ದ. ನೀನು ನನ್ನ ಜೊತೆ ಬಾ ಅಂತ ನಾನು ಅನಿಕಾನ ನಮ್ಮ ರೂಮಿಗೆ ಕರ್ಕೊಂಡು ಹೋಗಿ ಕೂರಿಸ್ದೆ. ಈಗ ಹೇಳು, ನಿಜವಾಗಿ ಏನಾಯಿತು ಅಂತ ನಾನು ಕೇಳಿದೆ. ನಮ್ಮಮ್ಮನಿಗೆ ವಿಷಯ ತಿಳಿದು ಕ್ರಿಶ್ಗೆ ನನ್ನನ್ನು ಕೊಡಲ್ಲ ಅಂತ ಹೇಳಿದ್ಲು. ಅವರಿಬ್ಬರಿಗೆ ಚಿಕ್ಕಂದಿನಿಂದಲೂ ಅಷ್ಟಾಗಿ ಆಗ್ಬರೋದಿಲ್ಲ. ಮನೆಯಲ್ಲಿ ದೊಡ್ಡ ಜಗಳ ಆಯಿತು. ಕ್ರಿಶ್ ಕೋಪದಿಂದ ಹೊರಗೆ ಹೋದ. ಹೋಗಿ 2 ದಿನ ಆಗಿದೆ. ಇವತ್ತು ನಾನು ಕರೆ ಮಾಡಿ ಬೇಡ್ಕೊಂಡ್ರೆ ಮನೆಗೆ ಬಂದ. ಈಗ ಇಲ್ಲಿ ಕರ್ಕೊಂಡು ಬಂದಿದ್ದಾನೆ ಅಂತ ಅನಿಕಾ ಹೇಳಿದ್ಲು. ಅನಿಕಾ ತುಂಬ ಹೆದರುವವಳ ಹಾಗೆ ಅನ್ನಿಸ್ತು. ಅವಳು ಮೃದು ಸ್ವಭಾವದವಳಂತ ಕೂಡ ತಿಳಿತು. ನೀನೇನು ಗಾಬರಿ ಪಡಬೇಡ, ಅಗಸ್ತ್ಯ ಇದಾನಲ್ಲ, ಅವನ ಹತ್ತಿರ ಮಾತಾಡೋಣ ಅಂತ ನಾನು ಅವಳಿಗೆ ಸಮಾಧಾನ ಹೇಳಿದೆ. ಏನು ದೊಡ್ಡ ಭಾವನ ಹತ್ರನಾ? ನನ್ನಿಂದ ಆಗಲ್ಲ, ಭಾವನನ್ನು ನೋಡಿದ್ರೆ ನಂಗೆ ತುಂಬ ಭಯ ಅಂತ ಅವಳು ವೇಗವಾಗಿ ಹೇಳಿದ್ಲು. ಯಾಕೋ ಅವಳು ದೊಡ್ಡ ಭಾವ ಅನ್ನೋದು ನನಗಿಷ್ಟ ಆಗಲಿಲ್ಲ. ನನಗೆ ಇಷ್ಟ ಆಗಲಿಲ್ಲ ಅಂದ ಮಾತ್ರಕ್ಕೆ ಅವರ ನಡುವೆ ಇರೋ ಸಂಬಂಧಗಳು ದೂರ ಆಗ್ತಾವಾ ಏನು? ಅವನೇನು ರಾಕ್ಷಸ ಅಲ್ವಲ್ಲ, ಯಾಕೆ ಭಯ ಅಂತ ನಾನು ಕೇಳಿದೆ. ನಿಮಗೆ ಗೊತ್ತಾ, ದೊಡ್ಡ ಭಾವ ನನ್ನ ಜೊತೆ ಯಾವಾಗಲೂ ಮಾತಾಡಿಲ್ಲ. ನಮ್ಮ ಅಮ್ಮನಿಗೆ ದೊಡ್ಡ ಭಾವ ಅಂದರೆ ಇಷ್ಟ, ಆದರೆ ದೊಡ್ಡ ಭಾವನಿಗೆ ಅಮ್ಮ ಅಂದರೆ ಯಾಕೋ ಕೋಪ. ಅದಕ್ಕೆ ನನಗೆ ತುಂಬ ಭಯ.
ಸರಿ, ಆದರೆ ನೀನು ದೊಡ್ಡ ಭಾವ ಅಂತ ಕರಿಬೇಡ, ಚೆನ್ನಾಗಿಲ್ಲ. ನೀನು ಕ್ರಿಶ್ ಅಂತ ಕರೀವಾಗ ಅವನನ್ನು ಕೂಡ ಅಗತ್ಯ ಅಂತ ಕರಿ. ನೀನು ಹಾಗೆ ಕರೀತಿದ್ರೆ ಅವನಿಗೆ ವಯಸ್ಸಾಗಿದೆ ಅನಿಸುತ್ತೆ ಅಂತ ಅವಳಿಗೆ ಅನುಮಾನ ಬರದ ಹಾಗೆ ಕವರ್ ಮಾಡಿದೆ. ನಮ್ಮ ಅಮ್ಮ ಹಾಗೆ ಹೇಳಿ ಹೇಳಿ ಸಾಯ್ತಿದ್ಲು ಚಿಕ್ಕಂದಿನಿಂದ, ಅದಕ್ಕೆ ಹಾಗೆ ಅಭ್ಯಾಸ ಆಗ್ಬಿಟ್ಟಿದೆ, ಸಾರಿ ಅಂತ ಅನಿಕಾ ಹೇಳಿದ್ಲು. ಹೇ, ಇದಕ್ಕ್ಯಾಕೆ ಸಾರಿ? ನಾನು ನೋಡು ಚೆನ್ನಾಗಿ ಹೆಸರು ಹೇಳಿ ಕರಿತೀನಿ, ನೀನು ಅವನ ಜೊತೆ ಮಾತನಾಡ್ತಿಲ್ಲ ಅಲ್ವಾ, ಅದಕ್ಕೆ ಹೆಸರು ಹೇಳಿ ಕರಿ ಅಂತ ನಾನು ಹೇಳಿದೆ. ಅವಳು ತಲೆ ಅಲ್ಲಾಡಿಸಿದ್ಲು. ಈಗ ನಿಮ್ಮಿಬ್ಬರ ಮದುವೆಗೆ ನಿಮ್ಮ ಅಮ್ಮ ಒಪ್ತಿಲ್ಲ, ಅಷ್ಟೇನಾ ಪ್ರಾಬ್ಲಮ್ ಅಂತ ನಾನು ಕೇಳಿದೆ. ಹೌದು ಅನ್ನೋ ಹಾಗೆ ನನ್ನ ಕಡೆ ನೋಡಿದ್ಲು. ನೀನೇನು ಗಾಬರಿ ಪಡಬೇಡ, ನಿಮ್ಮ ಮದುವೆ ಮಾಡಿಸೋ ಜವಾಬ್ದಾರಿ ನಂದು ಅಂತ ಅವಳ ಕೈ ಹಿಡಿದು ಹೇಳಿದೆ. ಸರಿ ಅಂತ ಹೇಳಿದ್ಲು. ಆದರೆ ಅನಿಕಾ ಮುಖದಲ್ಲಿ ಬೇಜಾರು ಸ್ಪಷ್ಟವಾಗಿ ಕಾಣ್ತಿತ್ತು. ಇನ್ನೇನಾದರೂ ಪ್ರಾಬ್ಲಮ್ ಇದೆಯಾ ಅನಿಕಾ, ಯಾಕಾಗಿದೆಯಾ? ನಾನು ಕೇಳಿದ ಪ್ರಶ್ನೆಗೆ ಅವಳು ಉತ್ತರ ಕೊಡಲಿಲ್ಲ. ಅವಳ ಕಣ್ಣಲ್ಲಿ ನೀರಿತ್ತು. ನನ್ನ ಹತ್ರ ಹೇಳು, ಏನೂ ಆಗಲ್ಲ, ನೀನು ಅಕ್ಕ ಅಂತ ತಿಳ್ಕೊ ಅಂತ ನಾನು ಹೇಳಿದೆ. ಕ್ರಿಶ್ ಯಾಕೋ ನನ್ನ ಜೊತೆ ಸರಿಯಾಗಿ ಮಾತಾಡ್ತಿಲ್ಲ ಅಂತ ಅವಳು ಚಿಕ್ಕ ಮಕ್ಕಳಾಗತ್ಲು. ಅವಳನ್ನು ನೋಡಿದ್ರೆ ನನಗೆ ಕರುಣೆ ಅನ್ನಿಸ್ತು. ಕೃಷ್ಣನ ಸಾಯಿಸಬೇಕು ಅಂತ ಕೋಪ ಬಂತು. ಒಂದ್ಸಲ ಅಗತ್ಯ ನನ್ನ ಮೇಲೆ ಕೋಪದಲ್ಲಿದ್ದಾಗ ನನಗೂ ಹೀಗೆ ಅನ್ನಿಸ್ತು. ಆದರೆ ನಮ್ಮ ಪರಿಸ್ಥಿತಿ ಬೇರೆ. ಈಗ ಇವನಿಗೇನಾಗಿದೆ? ನೀನು ಅಳಬೇಡ, ಏನೋ ಕೋಪದಲ್ಲಿ ಇರ್ತಾನೆ ಬಿಡು ಅಂತ ಅವಳಿಗೆ ಸಮಾಧಾನ ಹೇಳುವಷ್ಟರಲ್ಲಿ ನನ್ನ ತಲೆ ಪ್ರಾಬ್ಲಮ್ ಆಗಿತ್ತು. ಅವಳು ತುಂಬ ಮೆದುವಾದ ಹುಡುಗಿಯಾಗಿ ಕಾಣಿಸಿದ್ಲು. ಕೃಷ್ಣ ಕುತ್ತಿಗೆ ಹಿಸುಕಿ ಸಾಯಿಸಬೇಕು ಅನಿಸಿ ಬಲವಂತವಾಗಿ ಕೋಪವನ್ನು ಹಿಡಿದಿಟ್ಕೊಂಡೆ. ಸರಿ, ನೀನು ಗಾಬರಿ ಪಡಬೇಡ, ನಾನು ಕ್ರಿಶ್ ಜೊತೆ ಮಾತಾಡ್ತೀನಿ. ಆ ಮಾತಿಗೆ ಅವಳು ಇನ್ನೂ ಗಾಬರಿಯಾಗಿ ನೋಡಿದ್ಲು. ನೀನು ಗಾಬರಿ ಪಡಬೇಡ, ನಾನು ಸಮಾಧಾನ ಹೇಳ್ತೀನಿ ಅಂತ ನಾನು ಹೇಳಿದೆ. ಅವಳಿನ್ನೇನು ಮಾತಾಡಲಿಲ್ಲ. ನೀನು ನೇರವಾಗಿ ಮನೆಗೆ ಹೋಗ್ಬಿಡು, ಕ್ರಿಶ್ ಜೊತೆ ನಾನು ಮಾತನಾಡಿ ಮನೆಯಲ್ಲಿ ಇರೋ ಹಾಗೆ ಮಾಡ್ತೀನಿ, ಸರಿನಾ ಅಂತ ನಾನು ಹೇಳಿದೆ. ನನ್ನ ಮಾತುಗಳನ್ನ ನಂಬದ ಹಾಗನ್ನಿಸ್ತು. ಯಾಕೋ ಅನಿಕಾ ನನ್ನ ನೋಡಿದ್ರೆ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾಳೆ ಅನ್ನಿಸ್ತು. ನಾನು ಇದನ್ನೆಲ್ಲ ಮಾಡೋದಕ್ಕೆ ಹೋದರೆ ನನ್ನ ದೂರ್ವಾಸನಿಗೆ ತುಂಬ ಕೋಪ ಬರುತ್ತೆ. ಅನಿಕಾ ನನ್ನ ನೋಡಿದ್ರೆ ನನಗೆ ಪಾಪ ಅನಿಸುತ್ತೆ. ಅವಳು ಹೊರಟು ಹೋದ್ಲು. ನಾನು ಕ್ರಿಶ್ ಹತ್ತಿರ ಬಂದೆ. ಹಲೋ ಕಿಟ್ಟು, ಒಳ್ಳೆ ಹುಡುಗಿಯನ್ನು ಸೆಟ್ ಮಾಡ್ಕೊಂಡಿದ್ದೀಯಾ ಅಲ್ವಾ ಅಂತ ನಾನು ಹೇಳಿದೆ. ಆ ವಿಷಯ ಒಪ್ಕೊಳ್ತೇನೆ ಅಂತ ಕೃಷ್ಣಕ್ಕ. ಈ ಥರ ಇರೋ ಕಿಟ್ಟು ಹೀಗೆ ಕೋಪದಲ್ಲಿ ಬೇಜಾರಾಗಿದ್ದರೆ ಚೆನ್ನಾಗಿರಲ್ಲ ಅಂತ ನಾನು ಹೇಳಿದೆ. ಏನು ಮಾಡಲಿ, ನಮ್ಮ ಅತ್ತೆ ಮೇಲೆ ನಂಗೆ ತುಂಬಾ ಕೋಪ ಬರ್ತಿದೆ ಅಂತ ಹೇಳ್ದ. ನಿಮ್ಮ ಅತ್ತೆ ಮೇಲೆ ಕೋಪ ಬಂದರೆ ಹುಡುಗಿ ಯಾಕೆ ಬೇಜಾರು ಮಾಡ್ತೀಯಾ, ನಿನ್ನ ಬಗ್ಗೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ನಾನು ಹೇಳಿದೆ.
ಹಲೋ ಹಲೋ ಮ್ಯಾಡಮ್, ನಾನು ಅವಳಿಗೆ ಒಂದು ಮಾತು ಕೂಡ ಹೇಳಿಲ್ಲ ಅಂತ ಕ್ರಿಶ್ ಹೇಳ್ದ. ಮಾತು ಹೇಳಿದೆಯಾ ಇಲ್ವಾ ಅಂತ ಅಲ್ಲ, ನೀನು ಮನೆಗೆ ಹೋಗಿ 2 ದಿನ ಆಗಿದೆ ಅಂತೆ, ನಿನ್ನ ಬಗ್ಗೆ ತುಂಬ ಚಿಂತೆ ಮಾಡ್ಕೊಂಡಿದ್ದಾಳೆ, ನಾಟಕ ಮಾಡದೆ ಗೌರವದಿಂದ ಮನೆಗೆ ಹೋಗು ಅಂತ ಹುಡುಗಿ ಸಿಕ್ಕಿರೋದು ನಿನ್ನ ಅದೃಷ್ಟ ಅಂತ ನಾನು ಹೇಳಿದೆ. ನನ್ನ ಕಡೆ ಕೋಪದಿಂದ ನೋಡಿದ ಕ್ರಿಶ್, ನೀನು ಹೇಗೆ ನೋಡಿದರೂ ನಾನು ಹಿಂದಕ್ಕೆ ಸರಿಯೋದಿಲ್ಲ. ಶ್ರೀ ಇಲ್ಲಿಲ್ಲ, ಮಿಸಸ್ ಅಗಸ್ತ್ಯ ಇಲ್ಲಿದ್ದಾಳೆ, ನನ್ನ ರಕ್ತನಾಳಗಳಲ್ಲಿ ಧೈರ್ಯವನ್ನು ತುಂಬಿದ್ದ ನಿನ್ನಣ್ಣಯ್ಯ ಅಂತ ನಾನು ಕಾಲರ್ ಎತ್ಕೊಂಡು ಹೇಳಿದೆ. ಅಬ್ಬೋ ಅಂತ ಕ್ರಿಶ್ ವಿಚಿತ್ರವಾಗಿ ನೋಡ್ದ. ನನ್ನ ಮಾತು ಕೇಳಿ ಗೌರವದಿಂದ ಆ ಹುಡುಗಿಯನ್ನು ಚೆನ್ನಾಗಿ ನೋಡ್ಕೊ, ಚಿಕ್ಕ ವಿಷಯಕ್ಕೂ ಹೆದರ್ತಾಳೆ ಪಾಪ ಅಲ್ವಾ, ನಿನ್ನ ಜೊತೆ ಏನು ಹೇಳೋಕ್ಕಾಗೋದಿಲ್ಲ ಅನಿಸುತ್ತೆ, ನೀನು ಹೀಗೆ ಕೋಪದಲ್ಲಿ ಇದೀಯಾ ಅಂದರೆ ನಿನಗೆ ಇಷ್ಟ ಇಲ್ಲ ಅಂತ ತಿಳ್ಕೊಂಡು ಅವಳ ಅಮ್ಮನ ಹತ್ರ ಇನ್ನೊಂದು ಮದುವೆ ಮಾಡು ಅಂತ ಹೇಳಿಬಿಡ್ತಾಳೆ, ಇನ್ನು ನಿನ್ನಿಷ್ಟ ಅಂತ ನಾನು ಹೇಳಿದೆ. ಅಮ್ಮ ಮಹತಾಯಿ, ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಅವಳ ಜೊತೆ ಇಲ್ಲಿಗೆ ಬಂದರೆ ಅವಳನ್ನು ಕಳಿಸಿ ನನ್ನನ್ನು ಹೆದರಿಸ್ತೀಯಾ, ಯಾಕೆ ಅಪಶಕುನ ಹೇಳ್ತೀಯಾ ಅಂತ ಹೇಳಿ ನನಗೆ ಕೈ ಮುಗಿದ. ಅದಕ್ಕೆ ಮರ್ಯಾದೆಯಿಂದ ನಾನು ಹೇಳಿದಾಗ ಕೇಳದೆ ಹೋದರೆ ಅಷ್ಟೇ, ಅನಿಕಾ ಇನ್ನೊಂದು ಸಲ ಬೇಜಾರು ಮಾಡಿಕೊಂಡ್ರೆ ನಿನ್ನ ಕುತ್ತಿಗೆ ಹಿಸುಕ್ಬಿಡ್ತೀನಿ ಅಂತ ನಾನು ಕೈ ಮುಂದೆ ಇಟ್ಟು ಹೇಳಿದೆ. ಕ್ರಿಶ್ ಸೋಫಾದಲ್ಲೇ ಗಟ್ಟಿಯಾಗಿ ಕೂತು, ಅಷ್ಟೊಂದು ಕೆಲಸ ಎಲ್ಲ ಮಾಡಬೇಡ, ನಮ್ಮಮ್ಮ ಅಲ್ವ ನೀನು, my dear angel mummy ಅಂತ ಹೇಳ್ದ. ನನ್ನ ವಯಸ್ಸು ನೋಡಿ ಮಾತನಾಡು ಇಡಿಯಟ್ ಅಂತ ನಾನು ಕೋಪದಿಂದ ಹೇಳಿದೆ. ಅತ್ತಿಗೆ ಅಂದರೆ ಅಮ್ಮ ತಾನೇ, ಅದು ಕೂಡ ಗೊತ್ತಿಲ್ಲ ನಿನಗೆ? ಸರಿ ಬಿಡು, ಹೇಗೋ ಅವ್ರನ್ನ ಕಳಿಸ್ಬಿಟ್ಟೆ, ನಾನು ಹೋಗ್ತಿದ್ದೀನಿ, ನಮ್ಗೆ ತುಂಬ ಕೆಲಸ ಇದೆ. ಅಬ್ಬೋ ಏನದು ಕೆಲಸ, ಹೇಳಬಾರ್ದು ಅಂತ ಕ್ರಿಶ್ ನಾಚ್ಕೊಂಡ. ಇಡಿಯಟ್ ಹೋಗು ಅಂತ ನಾನು ಹೇಳಿದೆ. ಕ್ರಿಶ್ ನಗ್ತಾ ಹೋದ. ಆಗ ಸಮಯ ನೋಡಿದ್ರೆ ಮಧ್ಯಾಹ್ನ ಆಗ್ಬಿಟ್ಟಿತ್ತು. ಅಬ್ಬೋ, ನಾನು ಹೋಗೋಷ್ಟರಲ್ಲಿ ಲಂಚ್ ಸಮಯ ಕೂಡ ಆಗ್ಬಿಡುತ್ತೆ, ಡ್ಯಾಡಿ ರೆಸ್ಟ್ ತಗೊಳ್ತಾರೋ ಏನೋ ಅಂತ ಅಂದ್ಕೊಂಡೆ. ನನ್ನ ಜೊತೆ ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿಯನ್ನು ಕೂಡ ನಮ್ಮ ಮನೆಗೆ ಕರೆಸಬೇಕು ಅಂತ ಪ್ಲ್ಯಾನ್ ಮಾಡಿದೆ. ನಮ್ಮಿಬ್ಬರ ಬಟ್ಟೆಗಳನ್ನು ಜೋಡಿಸ್ಕೊಂಡು ಸಾಯಂಕಾಲ ನಮ್ಮ ಮನೆಗೆ ಹೋದೆ. ನನಗೋಸ್ಕರ ಅವನು ಬರ್ತಾನೆ ಅಂತ ಕನಸು ಕಾಣುತ್ತಾ, ಬರ್ತಾನೋ ಅಥವಾ ಮನೆಗೆ ಬಂದು ಮುಖದ ಮೇಲೆ ಒಂದು ಕೊಡ್ತಾನೋ ನೋಡಬೇಕು. ಕತೆ ಮುಂದುವರಿಯುತ್ತೆ. Thank you so much for watching.